ನಾವೀಗ PLD election ಬಗ್ಗೆ ನಾವು ಮಾತಾಡ್ತೀವಿ. PLD election ನಿನ್ನೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಆಯ್ಕೆ ಆಯಿತು. ನಾವು 11 ಜನ ಇದ್ವಿ, ಒಂದು ನಾಮಿನಿ ಸೇರಿ 12 ಜನ ಇದ್ವಿ. 12 ಜನದಾಗೆ ನಮಗೆ ಅವಿರೋಧವಾಗಿ ಆಯ್ಕೆ ಆಯ್ತು. ಏನು ಹೊನ್ನೆಬಾಗಿ ಶಶಿಯಣ್ಣರು ಅಧ್ಯಕ್ಷರಾದರು, ನಾವು ದಬ್ಬಗುಂಟೆ ರವಿಕುಮಾರ್ ಅಂತೇಳಿ ನಮ್ಮನ್ನು ಉಪಾಧ್ಯಕ್ಷನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದರು. ಈಗ ನಾವು PLDಗೆ ಈಗ ಡೈರೆಕ್ಟ್ರಾಗಿ ಮತ್ತು ಉಪಾಧ್ಯಕ್ಷರಾಗಿ ನಾವೆಲ್ಲ ಅಧ್ಯಕ್ಷರಾಗಿ ನಾವೆಲ್ಲ ಒಟ್ಟುಗೂಡ್ಕೊಂಡು ಅಲ್ಲೆದ್ರದ್ದು ಕುಂದುಕೊರತೆ ಏನೈತೆ, PLD bank ಕುಂದುಕೊರತೆ ಏನೈತೆ ಅದನ್ನು ನೀಗ್ಸೋ ಅಂತ ಒಂದು ಕೆಲಸವನ್ನು ಮಾಡ್ತೀವಿ. ಶೇರನ್ನು ಹೆಚ್ಚಿಸ್ತೀವಿ, ಸಾಲವನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತೀವಿ. ನಮ್ಮ ಶಾಸಕರಾದ CB Suresh Babu ಅವರ ಒಂದು ಅಧ್ಯಕ್ಷತೆನಾಗೆ ಅವರ ಒಂದು ಮಾರ್ಗದರ್ಶನದಂತೆ ನಾವು ಸಹ ಮಾಡ್ತೀವಿ. ಈಗ ಶಶಿಯಣ್ಣರು ಸಹ ಅನುಭವಿಗಳಾಗಿದ್ದಾರೆ. ಅವರೆಲ್ಲರ ಮಾರ್ಗದರ್ಶನ ತಗೊಂಡು ನಾವು ಈ PLD ಬ್ಯಾಂಕನ್ನು ಮುನ್ನಡೆಸ್ತೀವಿ. ಈಗಾಗಲೇ ನಮ್ಮ MLA ತತ್ಕ್ಷಣದಾಗೆ 4.5 ಲಕ್ಷ ಅಮೌಂಟನ್ನು ಹಾಕಿ ಸುಣ್ಣ ಬಣ್ಣಗಳು ಮತ್ತು ಪೀಠೋಪಕರಣಗಳನ್ನ ಹಾಕಿದ್ದಾರೆ. ಇನ್ನು ಕೆಲವು ಅನುದಾನಗಳನ್ನು ತರುವಂಥ ಕೆಲಸವನ್ನು ಮಾಡ್ತೀವಿ. ಮಾಡಿ ರೈತರಿಗೆ ಏನು ಸೌಲಭ್ಯಗಳು ಬೇಕೋ, ಅವ್ರಿಗೆ ಯಾವ ಥರ ನಾವು ಸ್ಪಂದಿಸಬೇಕೋ, ಅವರು ಶೇರ್ಗಳನ್ನ ಹೆಚ್ಚಿಸ್ಕೊಂಡು ಅವ್ರಿಗೆ ಸಾಲವನ್ನು ಕೊಡತಕ್ಕಂಥ ನಿಟ್ಟಿನಲ್ಲಿ ನಾವು ಮುನ್ನುಗ್ತೀವಿ. ಈ PLD bank ಒಂದು ಮಾದರಿ PLD bank ಆಗಿ ಮಾಡೋಕ್ಕೆ ನಾವೆಲ್ಲರೂ ಸಹ ಶ್ರಮಿಸ್ತೀವಿ. ಏಕೆಂದರೆ ನಮ್ಮಲ್ಲೆಲ್ಲ ಒಂದು ಒಗ್ಗಟ್ಟೈತೆ, ಒಂದು ಶಿಸ್ತೈತೆ. MLA ಒಂದು ಸಮ್ಮುಖದಲ್ಲಿ ನಾವೆಲ್ಲರೂ ಸಹ ಅಭಿವೃದ್ಧಿ ಪಥದಾಗೆ ಸಾಕ್ತೀವಿ ಅಂತ ಅಂದು ನಾನು ಹೇಳೋಕ್ಕೆ ಬಯಸ್ತೀನಿ. ಅದು ಮಾಮೂಲಿ, ಅದು ಪರ ವಿರೋಧ ಇದ್ದೇ ಇರುತ್ತೆ. ಎತ್ಕಟ್ತಕ್ಕಂಥ ಕೆಲಸಗಳು ರಾಜಕೀಯದಾಗೆ ನಡೀತಿರ್ತವೆ. ಆದರೆ ಅವ್ರಿಗೆ ಜನದ ಬಗ್ಗೆ ಒಲವಿತ್ತು. ಒಂದು ಉತ್ತಮವಾದ ವ್ಯಕ್ತಿ ಮತ್ತು ಉತ್ತಮವಾದ ಒಂದು ನಡೆನುಡಿ ಇರ್ತಕ್ಕಂಥ ವ್ಯಕ್ತಿ ಅಂತ ಹೇಳಿ ಜನ ಬಯಸಿದ್ರು. ಒಳ್ಳೆ ಕೆಲಸಗಾರ ಅಂತೇಳಿ ಮತ್ತೊಮ್ಮೆ ಅವ್ರನ್ನ ಆಯ್ಕೆ ಮಾಡಿದರು. ಯಾರೇ ಇರ್ಬೋದು, ಅದು ಅವ್ರ ಕೆಲಸ ಕಾರ್ಯವೈಖರಿ ನೋಡ್ತಾರೆ ಬಿಟ್ಟರೆ ಸಂಬಂಧ ನೋಡಲ್ಲ, ಅಣ್ಣ ತಮ್ಮಗಳು ನೋಡಲ್ಲ, ಅಕ್ಕ ತಂಗಿಯರು ನೋಡಲ್ಲ, ಬೇರೆಯವ್ರನ್ನೂ ನೋಡಲ್ಲ. ಅವರ ವ್ಯಕ್ತಿತ್ವ ಮತ್ತು ಅವರ ನಡೆನುಡಿ ನೋಡ್ತಾರೆ. ಅವರು JDS ಪಕ್ಷಕ್ಕೆ ಬಂದಮೇಲೆ ಸುರೇಶ್ ಬಾಬು ಅವರ ನೇತೃತ್ವದಲ್ಲಿ ಅವರು ನಿಷ್ಠೆಯಿಂದ ಕೆಲಸ ಮಾಡ್ತಾಯಿದ್ದಾರೆ. ಹಂಗಾಗಿ ನಿಷ್ಠೆಯಿಂದ ಮಾಡೋದ್ರಿಂದ ಅವ್ರಿಗೆ ಜನ ಬೆಂಬಲನೂ ಸಿಕ್ತು. ಅವರು ಜನಾನುರಾಗಿನೇ, ಹಂಗಾಗಿ ಅವ್ರು ಗೆದ್ದ ಇದ್ದಾರೆ. ಜಾತ್ಯತೀತವಾಗಿ ಕೆಲಸ ಮಾಡೈತೆ. ನಾವೆಲ್ಲರೂ ನಮಗೆ ಅದು ಗೊತ್ತಿಲ್ಲ, ಜಾತಿ ಆ ಜಾತಿಯ ಈ ಜಾತಿ ಅದ್ರ ಬಗ್ಗೆ ಗೊತ್ತಿಲ್ಲ. ನಾವೆಲ್ಲರೂ ಸಹ ಒಟ್ಟಿಗೆ ಏನಿದ್ದೀವೋ ಒಂದು ಕುಟುಂಬದವರಿದ್ದಂಗೆ, ಅಣ್ಣ ತಮ್ಮಗಳಿದ್ದಂಗೆ ನಾವು ಜಾತ್ಯತೀತವಾಗಿ ನಾವು ಕೆಲಸ ಮಾಡಿದ್ದೀವಿ. ನಮ್ಮ ಶಾಸಕರ ಒಂದು ಆಶೀರ್ವಾದದಿಂದ ಅವರ ನೇತೃತ್ವದಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿದ್ವಿ. ಎಲ್ಲರೂ ಸಹ ಕೆಲಸ ಮಾಡಿದ್ರಿಂದ ಆ ಯಶಸ್ಸನ್ನು ಕಂಡ್ವಿ. ಅವು ಪರ ವಿರೋಧ ಇದ್ದೇ ಇರ್ತವೆ. ಕೆಲವು ಕಡೆಗೆ ಒಂದೊಂದು ಅವ್ರ ಪರನೂ ಆಗ್ಬೋದು, ಕೆಲವು ಕಡೆಗೆ ನಮ್ಮ ಪರನೂ ಆಗ್ಬೋದು. ಅಲ್ಲಿನ ಜನಾಭಿಪ್ರಾಯ, ಅಲ್ಲಿನ ಒಂದು ಆಗು ಹೋಗುಗಳ ಬಗ್ಗೆ, ಅಲ್ಲೇ ನಡೆನುಡಿ ಬಗ್ಗೆ ಅಲ್ಲಿ ತೀರ್ಮಾನ ತಗೊಂತಾರೆ. ಆದರೆ ನಾವಂತೂ ಯಶಸ್ಸು ಕಾಣ್ತೀವಿ ಅಂತ, ಸೊಸೈಟಿನಲ್ಲೂ ಸಹ ಯಶಸ್ಸನ್ನು ಕಾಣ್ತೀವಿ ಅಂತಂದು ನಮಗೆ 100ಕ್ಕೆ 100 ಭಾಗ ನಂಬಿಕೆ ಐತಿ. ಎಲ್ಲ ಒಂದು ಕೈ ಜಾರ್ತವೆ, ಇಲ್ಲ ಅಂತ ಅಲ್ಲ, ಅದು ಮಾಮೂಲಿ ಸಹಜ ಅದು.